ಇಲ್ಲಿಂದ ಹಿಂಗೆ ಕಾಣಿಸುತ್ತೆ.
ಅಂದ್ರು ಇವತ್ತು ಊಟದ ಜೊತೆ ಪಾಯಸ ಮಾಡಕ್ ಹೇಳಿದ್ರಲ್ಲ, ಅದರಲ್ಲೂ ವಿಶೇಷವಾಗಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹೆಚ್ಚು ಹಾಕಿ ಮಾಡಕ್ ಹೇಳಿದ್ರಲ್ಲ, ಏನು ವಿಶೇಷ?
ಹಾ,
ಇಲ್ಲಿ ಉಂಡುಂಡಿಯಾಗಿರ್ಬೇಕು ಅಂತ ಬೇರೆ ಹೇಳಿದ್ಯಲ್ಲಪ್ಪ.
ಹಾ, ಏನು ವಿಶೇಷ?
ಏನಂದ್ರೆ ಒಂದು ಕಗ್ಗ ಬರುತ್ತೆ ಪಾಯಸದ ಬಗ್ಗೆ. ಸೊ ಕಗ್ಗದ ಹೇಳಲಾದ್ರೂ ನಿಮ್ಮ ಮನೇಲಿ ಒಂದು ಒಳ್ಳೆ ಪಾಯಸ ಕುಡಿಯೋಣ ಅಂತ.
ಚಂದ್ರು, ಯಾವ ಕಗ್ಗ ಅಂದ್ರಿ ಅದು?
ಆ, ಅದೇ ನೀರದಿ ಬ್ರಹ್ಮ ಅಂತ ಬರುತ್ತಲ್ಲ.
ಹಾ, ನೀರದಿ ಬ್ರಹ್ಮ ನೀರ್ಗಲ್ ಜೀವವೆನುತೊಂದು.
ಹ್ಮ್
ಅದರ ಅರ್ಥ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ಪರಬ್ರಹ್ಮ ಒಂದು ಕಡಲಂತೆ, ನಾವೆಲ್ಲ ಜೀವಿಗಳು ಒಂದು ಅದರ ಮೇಲಿರೋ ನೀರ್ಗಲ್ಲಿನಂತೆ, ಐಸ್ಬರ್ಗ್ ಅಂತಾರಲ್ಲ, ನೀರ್ಗಲ್ಲಿನಂತೆ.
ಆ ಥರ. ಹಾ ಹಾ ಹಾ
ಸೊ ಆ ಜೀವ, ಆ ನೀರ್ಗಲ್ಲು ಕರಗಿ ಕಡಲಂಗೆ, ಕಡಲ್ ಜೊತೆ ಸೇರ್ಕೊಂಡಂಗೆ ಜೀವಿಗಳು ಸೇ ಪರಬ್ರಹ್ಮನಲ್ಲಿ ಸೇರ್ಕೊಳ್ಳುತ್ತೆ.
ಆತ್ಮ ಪರಮಾತ್ಮನ ಜೊತೆ ಲೀನ ಆಗುತ್ತೆ ಅಂತ
ಹಾ, ಸೃಷ್ಟಿ ಆಗಿದ್ದು ಇದರಿಂದ, ಕಡಲಿಂದ,
ಸೇರ್ಕೊಳ್ಳೋದು ಕಡಲಿಗೆ.
ಸೇರ್ಕೊಳ್ಳೋದು ಎರಡು ಒಂದೇ ಅನ್ನೋ ಅರ್ಥ ಒಂಥರ.
ಸೇರ್ಕೊಳ್ಳೋದು ಕೊನೆಗೆ ಲೀನವಾಗೋದು ಕಡಲಲ್ಲಿ.
ಹಾ,
ಅದು ಮುಂದಿನ ಸಾಲು
ಆದ್ರೆ ಇಲ್ಲಿ ಇನ್ನೊಂದು ವೇದಾಂತನೂ ಕೂಡ ಹೇಳ್ತಾ ಇದ್ದಾರೆ, ಕ್ಷೀರವದು ಘೃತವಿದದರೊಳಗೆನ್ನು ತಂದು ಅಂತ. ಅಂದ್ರೆ ಈಗ ಹಾಲಿನಿಂದ ಬೆಣ್ಣೆ, ತುಪ್ಪ ಇದೆಲ್ಲ ಬರೋ ಹಾಗೆ ತುಪ್ಪದಿಂದ ಹಾಲನ್ನು ತೆಗಿಯಕ್ಕಾಗತ್ತಾ? ಇಲ್ಲ. ತುಪ್ಪ ಹಾಲ್ದು ಸತ್ವ ಒಂದೇ ಆಗಿದ್ರು ಅದರದ್ದು ರೂಪ ಬೇರೆ ಬೇರೆನೆ. ಸೊ ಅದೇ ರೀತಿ ಆತ್ಮ ಪರಮಾತ್ಮ ಎಲ್ಲ ಒಂದರಿಂದನೇ ಸೃಷ್ಟಿಯಾಗಿದ್ರು ಕೂಡ ಅದರದ್ದು ರೂಪಗಳು ಬೇರೆ ಬೇರೆನೆ, ಒಂದೇ ಒಂದೇ ಆಗಿರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ.
ಒಂದು ಮೂರನೇ ಸಲ ನೋಡಿ ಎಷ್ಟು ಚೆನ್ನಾಗಿದೆ. ಕೀರು ಪರಮಾನ್ನವದು ಈ ದ್ರಾಕ್ಷಿ ಇದೇನು ತಂದು ಅಂತ ಹೇಳ್ತಾರೆ. ಅಂದ್ರೆ ಈ ಹಾಲಿನಿಂದನೇ ಅಂದ್ರೆ ಒಂದು ಮುಂದಿನ ರೂಪ ಅಂತ, ಅದು ಪಾಯಸ ಆಯ್ತಾ. ಒಂದು ಜಗದ್ ವ್ಯಾಪಾರಕ್ಕೋಸ್ಕರ ಅದೇ ಪದಾರ್ಥದ ಇನ್ನೂ ಇನ್ನೂ ಒಳ್ಳೆ ಒಂದು ರೂಪದಲ್ಲಿ ಒಂದು ಮಧುರವಾಗಿರುವ ಒಂದು ಪಾಯಸದಂತೆ ಆ ಪರಮಾತ್ಮ ಇದ್ದಾನೆ. ಆದ್ರೆ ಈ ದ್ರಾಕ್ಷಿ ಗೋಡಂಬಿಗಳಿದೆ ತೇಲ್ತಾ ಇದೆಯಲ್ಲ ಇಲ್ಲಿ, ಅದು ನಾವುಗಳು ಅಂತ, ಅಂದ್ರೆ ಸಂಬಂಧವೇ ಇಲ್ಲ ಅಂತ.
ಜೀ ಜೀವಗಳು
ಅಂದ್ರೆ ಸಂ ಹಾ ಜೀವಗಳು, ಜೀವ ಮತ್ತೆ ಪರಮಾತ್ಮ ಸಂಪೂರ್ಣ ಬೇರೆ ಬೇರೆ ಅನ್ನುವ ಒಂದು ತತ್ವ.
ಹ್ಮ್.
ಇನ್ನ ಕೊನೆ ಸಾಲು, ಮೂರಿಂತು
ಮೂರಿಂತು ಮತವಿವರ
ಮೂರಿಂತು ಮತವಿವರ
ಮತವಿವರ ಮಂಕುತಿಮ್ಮ.
ಮಂಕುತಿಮ್ಮ.
ಮಂಕುತಿಮ್ಮ. ಹೀಗೆ ನೀರು, ನೀರ್ಗಲ್ಲು, ಕ್ಷೀರ, ಪಾಯಸ ಹೀಗೆಲ್ಲ ನಮಗೆ ಅರ್ಥವಾಗೋ ರೀತಿಲಿ ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ ಸಿದ್ಧಾಂತಗಳನ್ನ ಮಾನ್ಯ ಗುಂಡಪ್ಪನವರು ಎಷ್ಟು ಚೆನ್ನಾಗಿ ವಿವರಿಸಿದಾರಲ್ಲ.
ಹೌದು, ಅದ್ಭುತ. ಪಾಯಸನೂ ತುಂಬಾ ಚೆನ್ನಾಗಿದೆ,
ಇನ್ನೊಂದು ಲೋಟ ಪಾಯಸ ಕುಡಿಯೋಣ.
ಖಂಡಿತ.